ನಮಸ್ಕಾರ ರೀ. ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಕುಡುಕ ಎಷ್ಟು ಸಲ ಕುಡಿತಾನ, ಯಾವ ನಮೂನಿ ಕುಡಿತಾನ, ಹೆಂಗೆ ಕುಡಿತಾನ, ಗಟ್ರ ದಂಡಿಗೆ ಬೀಳ್ತಾನ, ಗಟ್ರ ಒಳಗೆ ಬೀಳ್ತಾನ, ಈ ಬಾಯಾಗ ಬೀಳ್ತಾನ, ಹೆಂಗೆ ಬೀಳ್ತಾನ, ಈ ಕುಡ್ದು ಕುಡ್ದು ಅಲ್ಲೇ ಹೊಯ್ಕೊಂತ ಹಾಕಾನ, ಎಲ್ಲ ಒಂದು ಹೇಳ್ತೀನಿ ಅಂತ ದಯವಿಟ್ಟು ಮುಗಿತನಕು ನಮ್ಮ ವಿಡಿಯೋ ನೋಡ್ಬಿಡ್ರಿ ನೀವು. ಕುಡುಕ್ರಿ ಯಪ್ಪೋ, ಕುಡುಕಂದ್ರೆ ಬಾಯಾಗ ನೀರು ಗೊಳ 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 ಬಂದ ಬಿಡ್ತೈತಿ. ಯಾಕಂದ್ರೆ ಅಷ್ಟು ಒಂದು ಏನೋ ಅದೊಂದು ಮಹಿಮಾನ ಹೆಂಗೈತೋ ಏನೋ, ಆ ಹೆಸರು ಕೇಳಿದ್ರು ಹಂಗಾಗುತ್ತೋ ಏನೋ ಗೊತ್ತಿಲ್ಲ ರೀ. ಒಟ್ಟು ಟೈಮ್ ಸರಿ ಕುಡಿಬೇಕ್ರಿ. ಕುಡಿಲಿಕ್ಕಪ್ಪ ಅಂತಂದ್ರೆ ಸಾಧ್ಯನೇ ಇಲ್ಲ. ಕುಡಿಬೇಕು. ಕುಡಿಲಿಕ್ಕಪ್ಪ ಅಂತಂದ್ರೆ ಏನೋ ಕಳ್ಕೊಂಡಿನಿ ನಾನು ಇವತ್ತೇನೋ ಆ ಟೈಮಿಗೆ ರೀ. ಬರೋಬ್ಬರಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಬಂದು ಎಲ್ಲ ಮುಗೀತು, ಇನ್ನೇನು ಡ್ರೆಸ್ ಕಳೆದು ಊಟ ಮಾಡಕ್ಕೆ ಕುಂದಿರ್ಬೇಕು. ರಾತ್ರಿ 7:30 8 ಗಂಟೆ ಆಗಿರ್ತೈತಿ, ಜಗ್ಗಿ ಬಿಡ್ತೈತಿ. ಏನು ಅವನವನ ಮ್ಯಾಗ್ನೆಟ್ ಐತೋ ಏನೈತೋ ಒಂದೇನೋ ಆಕರ್ಷಣೆ. ಆ ಹೋಗ್ತೀನಿ ಅಂತ ನೀವು ತಿಳ್ಕೊಂಡಿರ್ಬೋದು, ಏ ಹುಸುಳೆ ಮಗನ ಹೋಗಿ ಗಿಲ್ಲಿ ಅಂತ ಅನ್ಬೋದು. ಎಲ್ಲಿ ಸರ, ಈ ಹೆಂಗೆ ಹೇಳ್ತೀನಿ ರೀ, ಆಕರ್ಷಣೆ ಅದು ಒಂದು ಮ್ಯಾಗ್ನೆಟ್ ಥರ ಒಂದು ಜಗ್ಗತ್ತಿರ್ತೈತೆ ಅದು. ಅದೊಂಥರ ಹಿಂಗೆ ಊಟ ಮಾಡಲೇ ಹೋಗಲೆ, ಊಟ ಮಾಡಲೇನ ಹೋಗಲೆ, ಅವು ಕರೆಯಾಗತ್ತಲ್ಲ, ಅಪ್ಪ ಕರೆಯಾಗತ್ತಲ್ಲ ಅಂತೇಳಿ ಬರೋಬ್ಬರಿ ಟೈಮಿಗೆ ತೊಗೊಳಕ್ಕೆ ಹೋಗಿರ್ತಾನವ. 8, 8:30 ಆಗಿರ್ತೈತಿ. ಇನ್ನೇನು ತೊಗೋಬೇಕು ಎತ್ತಬೇಕು ಅನ್ನೋತ್ತಿಗೆ ಮನೆಯಿಂದ ಫೋನ್ ಬರ್ತೈತಿ. ಮನೆಯಿಂದ ಫೋನ್ ಬರ್ತೈತಿ, ಏನು ಬರ್ತೈತಿ? ಊಟಕ್ಕೆ ಬರ್ತೇನೆ ಇಲ್ಲ, ಇದೇ ಡೈಲಾಗ. ಊಟಕ್ಕೆ ಬರ್ತೇನೆ ಅಲ್ಲೇ ಹೊಯ್ಕೊಂತ ಹೋಗ್ತೇನೆ ಈ ನಮೂನಿ. ಅದು ಹಂಗೆ ಕೇಳೋ ಬದ್ಲಿನ ಊಟಕ್ಕೆ ಬರ್ತಿಲ್ಲ ಅಂತ ಕೇಳ್ಬಿಡ್ತಾರೆ ಅವ್ರು. ಟೈಮ್ ಆಗಿರ್ತೈತೆ ಮತ್ತು 9, 9:30 ತನಕ ಅಲ್ಲೇ ಇತ್ತಪ್ಪ ಅಂದ್ರೆ ಊಟ ಯಾವ ಮಾಡ್ಬೇಕು? ಹಂಗೆ ಆ ನಮೂನಿ ಊಟಕ್ಕೆ ಬರ್ತಿಲ್ಲ ಅಂತ ಇಷ್ಟೆಲ್ಲ ಕೇಳ್ತಾರ. ಹ್ಞೂ, ಮತ್ತು ಊಟಕ್ಕೆ ಹೋಗಬೇಕಾ? ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆತಪ್ಪ ಅಂತಂದ್ರೆ ಖಾನಾವಳಿಗೆ ಸಿಂಗಲ್ ಅಂಡ ಕರಿ, ಫಿಶ್, ಚಿಕನ್ನು ಊಟ ಮಾಡಿ ಅಲ್ಲೇ ಮುಕ್ಕೊಳಂಗಿಲ್ಲ, ಇಲ್ಲೇ ಮನೆಗೆ ಬರ್ಬೇಕು ಎಷ್ಟೊತ್ತಿದ್ರು. ಆ ನಮೂನಿ ಈ ನಮೂನಿ ಕುಡಿತಾರೆ ಅವರು. ಕುಡಿದು ಕುಡಿದು ಯಾವ ನಮೂನಿ ಕುಡಿತಾರಪ್ಪ ಅಂತಂದ್ರೆ, ಒಬ್ಬರು ಹಗಲಿ ಕುಡಿಯೋರು ಬೇರೆ, ರಾತ್ರಿ ಕುಡಿಯೋರು ಬೇರೆ, 24 ಇಂಟು 24 ತಾಸು ಕುಡಿಯೋರು ಬೇರೆ, ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ, ವರ್ಷಕ್ಕೆ ಎರಡು ಬರೀ. ಅವ್ನು ನೋಡ್ಬೇಕಾದ್ರೆ ವರ್ಷಕ್ಕೆ ಎರಡು ನಮೂನಿ ಕುಡಿತಿದ್ದಾರೆ ಅವರು. ವರ್ಷಕ್ಕೆ ಎರಡು ನಮೂನಿ ಕುಡಿತಿದ್ರಪ್ಪ ಅಂತಂದ್ರೆ ಆ ನಮೂನಿ ಕುಡಿತಾರೆ. ಆ ಸ್ವಲ್ಪ ಲಿಮಿಟ್ ಇರ್ತಾರೆ ಅವರು. ವರ್ಷಕ್ಕೆ ವರ್ಷಗಟ್ಟಲೆ ಕುಡಿಯೋರು ಇರ್ತಾರೆ, ತಿಂಗಳಿಗೊಮ್ಮೆ ಕುಡಿಯೋರು ಇರ್ತಾರೆ, 6 ತಿಂಗಳಿಗೊಮ್ಮೆ ಕುಡಿಯೋರು. 6 ತಿಂಗಳಿಗೊಮ್ಮೆ ಹೆಂಗೆ ಕುಡಿತಾರಪ್ಪ ಅಂತ ಅವ್ರು ಫಸ್ಟಿಗೆ ಹೇಳ್ಕೊಂತ ಬಂದ್ಬಿಡ್ತೀನಿ ನಿಮ್ಗೆ, ನೋಟ್ ಮಾಡ್ಕೊಂತ ಹೋಗ್ಬಿಡ್ರಿ ನೀವು. ಏನು ಬರ್ಕೊಂತಿದ್ರಪ್ಪ ಬರ್ಕೊಂತ ಹೋಗ್ಬಿಡ್ರಿ. ನೀವು ಅನ್ಬೋದು, ಏ ಉಸುಳೆ ಮಗನ ಏನು ಬರ್ಕೊಂದಿಲ್ಲ, ಅದೇನು ಏನು ಹೋಮ್ವರ್ಕ್ ಕೇಳಾಕತ್ತಿ ಏನು ಅಂತ ಅನ್ಬೋದು. ಅಲ್ರಿ ಸರ್, ಇದೇನ ಅಲ್ಲ ಸರ, ಇದು ಒಳ್ಳೆ ಚಟನೂ ಅಲ್ರಿ. ಇದು ಜಸ್ಟ್ ಕಾಮಿಡಿಗೋಸ್ಕರ ಹೇಳಾಕತ್ತೀನಿ ರೀ. ಯಾರು ದುಶ್ಚಟದಿಂದ ಯಾರು ಬಲಿ ಆಗಬೇಡ್ರಿ ಅಂತ ಅದೊಂದು ಹೇಳ್ಬಿಡ್ತೀನಿ ನಾನು. ಈಗ ವರ್ಷಕ್ಕೊಮ್ಮೆ ಕುಡಿಯೋರು, ವರ್ಷಕ್ಕೊಮ್ಮೆ ಕುಡಿಯಪ್ಪ, ಭಾಳ ದಿನ ಬಿಟ್ಟಿರ್ತಾನೆ, ವರ್ಷಾನುಗಟ್ಲೆ ಬಿಟ್ಟಿರ್ತಾನೆ, 365 ದಿನ ಬಿಟ್ಟಿರ್ತಾನೆ. ಅವತ್ತು 65 ದಿನಕ್ಕೆ ಕುಡಿತಾನ. ಕುಡಿದ್ಮ್ಯಾಗ ಏನು ಅನಿಸ್ತಪ್ಪ ಅಂತಂದ್ರೆ, ಯಾಕಲ್ಲಿ ಬರೇ ಒಂದು ಸಿಪ್ಪಿಗೆ ಜಸ್ಟ್ ಒಂದು ಸ್ವಲ್ಪ ಕುಡಿದು ಬಿಟ್ಟೆ, ನಿಶೆ ಆಗಿಬಿಡ್ತು. ಏ ಸಾಕ್ಲೆ, ಏ ಸಾಕು ಸಾಕು, ಏ ಸಾಕು ಸಾಕು ಅಂದ್ರೆ ಆ ನಮೂನಿ ಜಗ್ಗಿ ಬಿಟ್ಟಿರ್ತದೆ ಅದು. ಯಾಕೆ ವರ್ಷಗಟ್ಟಲೆ ಬಿಟ್ಟು ಬಿಟ್ಟಿರ್ತಾರಲ್ಲ, ಜಗ್ಗಿ ಬಿಡ್ತೈತಿ, ಮುಗಿದೋತು. ಮತ್ತು 365 ದಿನ ಆದ್ಮ್ಯಾಗ ಕುಡಿದು. ಈಗ 6 ತಿಂಗಳೊಮ್ಮೆ, 6 ತಿಂಗಳು ಕುಡಿಯೋರು ಹೆಂಗಿರ್ತಾರಪ್ಪ ಅಂತಂದ್ರೆ ಒಂದು ಕ್ವಾರ್ಟರ್ ತರಿಸಿರ್ತಾರೆ. ಒಂದು ಕ್ವಾರ್ಟರ್ ತರಿಸಿರ್ತಾಗ ತರಿಸ್ತಾನೆ ಅವರು. ಅದ್ರ ಜೊತೆ ಮತ್ತು ಅವರು ಖಾನಾವಳಿಗೆ ಬರೋದು ಕಡಿಮೆ, ಸೇರೆ ಅಂಗಡಿ ಬರೋದು ಕಡಿಮೆ. ಯಾಕಂದ್ರೆ ಇವೆಲ್ಲ ಧೂಮಪಾನದಿಂದ ಸ್ವಲ್ಪ ದೂರ ಇರಬೇಕು ಇವೆಲ್ಲ. ಅದ ಹೇಳ್ಬೇಕಾಗ್ತೀನಿ ನಿಮ್ಗೆ. ಅದಕ್ಕೆ ಬರೋದಕ್ಕೆ ಕಡಿಮೆ ಅಂಥಲ್ಲೆಲ್ಲ ಬರೋದಿಲ್ಲ ಅವರು. ಯಾಕಂದ್ರೆ 6 ತಿಂಗಳೊಮ್ಮೆ ವರ್ಷಕ್ಕೊಮ್ಮೆ ಮಾಡೋರಂಕರೆ ಸ್ವಲ್ಪ ಬರೋದಿಲ್ಲ ಕಡಿಮೆ. ಈ ಬಂದಾಗ ಮನ್ಯಾಗ ಕುಡಿತಿರ್ತಾರಲ್ಲ, ಮನ್ಯಾಗ ಬಂದು ತಂದು ಕುಡಿಯೋ ಕೊಡೋ ಹೊತ್ನ್ಯಾಗ ಏನು ಹೆಂಗಿರ್ತದಪ್ಪ ಅಂತಂತಂದ್ರೆ ಇವರಿಗೆ ಎಲ್ಲ ಅರೇಂಜ್ಮೆಂಟ್ ಇರಬೇಕು. ಯಾಕಂದ್ರೆ ಅದ್ರ ಜೊತೆ ಸ್ನ್ಯಾಕ್ಸ್ ಇರಬೇಕು, ಗ್ಲಾಸ್ ಇರಬೇಕು, ಮತ್ತು ಸಿಂಗಲ ನಗರಿ ಕುಚ್ಚುತ್ತತಿ ಅದು ಇರಬೇಕು, ಮತ್ತು ಸಿಂಗ ಆಗಿರ್ಬೋದು, ಡಾನಿ ಆಗಿರ್ಬೋದು, ಏನೇ ಇತ್ಯಾದಿಗಳು ಇವೆಲ್ಲ ಇರ್ಬೋದು. ಇವೆಲ್ಲ ತಂದು ಕೊಟ್ಟರೆ ಸ್ವಲ್ಪ ಅವರಿಗೆ ಒಂದು ಸ್ವಲ್ಪ ಏನು ಅನಿಸ್ತಪ್ಪ ಅಂತ ಹುರುಪಾಗುತ್ತೆ. ಹುರುಪಾದಾಗ ಟೆನ್ಷನ್ ಇಲ್ಲ, ಒಬ್ಬರು ಕುಡಿತಿರ್ತಾರೆ. ಕುಡಿಪತ್ತ ಕುಡಿಯೋ ಹೊತ್ನ್ಯಾಗ ಅಂಕರ ಏನೇನೋ ನೆನಪಾಕಿರ್ತಾವೆ ಅವರು. ಸ್ವಲ್ಪ 45 ಹಿಂಗೆ 60 ಹೊಡೆ ಅಂತ ಅಂಕರ ಸ್ವಲ್ಪ ಅವರಿಗೆ ಹೆಚ್ಚಾಗ್ಬಿಡ್ತೈತೆ ಅವ್ರಿಗೆ. ಯಾಕಂದ್ರೆ 6 ತಿಂಗಳು ಬಿಟ್ಟಿರ್ತಾರೆ ಅವರು. ಇನ್ನು ತಿಂಗ್ಳಿಗೆ ಬರೋಣ್ರಿ. ತಿಂಗ್ಳಿಗೆ ಎಂಕರ್ ಕುಡಿಯೋರ್ಕರ್ ಯಾವ ನಮೂನಿ ಕುಡಿತಿರ್ತಾರಪ್ಪ ಅಂತಂದ್ರೆ, ಏ ಭಾಳ ದಿನ ಆತು. ಯಾಕಂದ್ರೆ ಶ್ರಾವಣ ಮುಗಿದ ಒಂದು ತಿಂಗಳಾತ. ಶ್ರಾವಣದಾಗ ಒಂದು ತಿಂಗಳು ಇರ್ತೈತಿ. ಒಬ್ಬೊಬ್ರು ಕಾರ್ತಿಕ ಮಾಸಕ್ಕೆ 2 ತಿಂಗಳು ಬಿಟ್ಟಿರ್ತಾರೆ. ಇವು ಶ್ರಾವಣದಾಗ ಒಂದು ತಿಂಗಳ ಗಂಟೆ ಕಟ್ಟ ಅಂದ್ರೆ ಕಟ್ಟ. ಏನು 1 ಕೋಟಿ ರೂಪಾಯಿ ಕೊಟ್ರಿ ಅವ್ರಿಗೆ, ಅವಾರ್ಡ್ ಕೊಟ್ರಿ ಕಡಿಮೆನ ಅಂತ ಅನ್ಬೋದು. ಯಾಕಂದ್ರೆ ಆ ನಮೂನಿ ಕುಡಿಯೋಕೆ ಸಾಧ್ಯನೇ ಇಲ್ರಿ. ಆ ನಮೂನಿ ಸಾಧ್ಯನೇ ಇಲ್ಲ. ಏ 1 ಕೋಟಿ ರೂಪಾಯಿ ಕೊಡು ನೀನು, ನಾ ಮುಟ್ಟುವುದಿಲ್ಲ ಅಂತ ಹೇಳ್ತದ. ಕೈ ಗ್ಲೌಸ್ ಹಾಕೋ, ಗ್ಲೌಸ್ ಹಾಕೊಂಡು ಕೆಟ್ಟ ಮುಟ್ಟು. ಏಹೇ ಗ್ಲೌಸ್ ಎಲ್ಲ ನೀ ಅರಿಬಿ ಹಿಡಿದು ಅದೇನು ಸುಡ್ತಿರ್ತರ, ಅರಿಬಿ ಹಿಡಿದು ಕುಡಿ ಅಂತಂದ್ರೆ ಸಾಧ್ಯನೇ ಇಲ್ಲ. ನೀವು 1 ಕೋಟಿ ರೂಪಾಯಿ ಕೊಡ್ತೀನಿ ಅಂತಂದ್ರೆ, ಬಹುಮಾನ ಕೊಡ್ತೀನಿ ಅಂತಂದ್ರೆ ಆ ಮುಟ್ಟುದಲ್ಲ, ಎಣ್ಣೆ ಮಾತ್ರ ಮುಟ್ಟುಲ್ಲ, ಸಾಧ್ಯನೇ ಮುಟ್ಟುದಿಲ್ಲ ಅಂದ್ರೆ ಮುಟ್ಟುದಿಲ್ಲ ಅಂತ ಹೇಳ್ತಾರೆ. ಒಂದು ತಿಂಗಳಾದ್ಮ್ಯಾಗ ಮುಟ್ತಾರೆ, ಕುಡಿತಾರೆ. ಮುಟ್ಟುದನ್ನ ಕರೆಯನ ಪೂರ್ ಕೈಯಾಗ ಹಿಡಿದು ಕೆಟ್ಟ ಮುಟ್ತಾರ. ಮುಟ್ಟಿ ಹೆಂಗಾಗತ್ತಪ್ಪ ಅಂತಂದ್ರೆ ಪರಿಸ್ಥಿತಿ ಹೇಳ್ತೀನಿ, ಸ್ವಲ್ಪ ನೋಟ್ ಮಾಡ್ಕೊಂಡು ನೋಟ್ ಮಾಡಕತ್ತಿರಲ್ಲ ನೀವು, ಎಲ್ಲ ನೋಡ್ಕೊಳಕತ್ತಿರಲ್ಲ. ಈಗ ಕುಡಿಯೋತಿ ಯಾನ್ ಮನೆ ಇರ್ತಾರಪ್ಪ ಅಂತಂದ್ರೆ, ಯಾಕಲ್ಲೇ ನಿಶೆ ಆಗಿಬಿಡ್ತು, ನನಗೆ ಟೆನ್ಷನ್ ಭಯಂಕರ ಆಗ್ಬಿಟ್ಟತಿ, ಇವತ್ತು ಲಾಸ್ಟ್, ಇನ್ನು ಮತ್ತೆ ಮುಂದಿನ ತಿಂಗಳ ಸಿಗ್ತೀನಿ. ಈ ನಮೂನಿ ಫುಲ್ ಟೈಟ್ ಹಾಕ್ಯಾಟ, ಫುಲ್ ಟೈಟ್ ಹಾಕ್ಯಾಟ ಆ ನಮೂನಿ ಕುಡ್ಕೊಂಡು ಕುಡ್ಕೊಂತ ಕುಡ್ಕೊಂತ ಮಾತಾಡ್ತಾರೆ. ಇನ್ನು 15 ದಿನಕ್ಕೆ ಬರೋಣ್ರಿ. ಯಾಕಂದ್ರೆ ನೀವು ಅನ್ನ ಅನ್ಬೋದು, ಏ ಎಷ್ಟಷ್ಟು ವರ್ಷಗಂಟ್ಲೆ ಹೇಳಕತ್ತಿಲ್ಲ, ಯಾವ್ಯಾವ ಹೇಳಕತ್ತಿಲ್ಲ, ಅವರೆಲ್ಲ ಹಂಗೆ ಮಾಡ್ತಾರೇನೇ ಇಲ್ಲ, ನೀನ ಮಾಡಕತ್ತಿಲ್ಲ ಹುಚ್ಚುಳೆ ಮಗನ ಅನ್ನಬೋದು. ಅನ್ರಿ, ಏನು ತಪ್ಪಿಲ್ಲ. ಯಾಕಂದ್ರೆ ನೀವು ನಮ್ಮನ್ನು ಬೇಯೋರು ಅಂತ ಹೇಳಕತ್ತೀನಿ ನಾನು. ಈಗ ಇದು 15 ದಿನಕ್ಕೆ ಬರೋಣ್ರಿ. 15 ದಿನಕ್ಕೆ ಕುಡಿಯೋರು ಹೆಂಗಿರ್ತಾರಪ್ಪ ಅಂತಂದ್ರೆ, ಇನ್ನೇನು ಅವ್ನ ಹೆಂಡ್ತಿ ಅಂದ್ರೇನು, ಅವನ ಹೆಂಡ್ತಿ ಏನಾರ ತವ್ರ ಮನೆಗೆ ಹೋದ್ವಪ್ಪ ಅಂತಂದ್ರೆ 15 ದಿನ ಆಗಿರ್ಬೋದು, ತಿಂಗಳಾಗಿರ್ಬೋದು, ಹಿಂಗೇನು ಹೋದಪ್ಪ ಅಂತಂದ್ರೆ ಹೋಗೋದ ಕಾಯ್ತಿರ್ತಾನ. ಅಂದ್ರೆ ಕುಡಿದ್ರೆ ಹಂಗಲ್ರಿ. ಯಾಕಂದ್ರೆ ಅವ್ರಿಗೆ ಏರಾಗೈತೆ ಅಂತಾರೆ ಅವರು. ಅಷ್ಟು ಲತ್ತಿ ಗುಣಿಗಳೇ ಒಂದು ತಲೆಗೆ ಏನ್ರ ಕುಕ್ಕರ್ಸ್ಬಿಟ್ರೆ ಮುಗಿದೋತು, ಗುಮ್ಮಟಿ ಅದಿರ್ತೈತೆ. ಆದ್ರೆ ಆ ಕಡೆ ಲಕ್ಷ್ಯ ಇರ್ತಲ್ಲ, ಕುಡಿ ಕಡೆ ಲಕ್ಷ್ಯ ಹೋಗೋದಿಲ್ಲ ಅದು. ಹಂಗಿರ್ತೈತೆ ಅದು. 15 ದಿನ ಕುಡಿಯಿರುತ್ತೆ ಪದ. ಹೇ ಈ ಒಂದು 15 ಅದು ಬಿಟ್ಟು ಮಾತ್ರ ಯಾಕೆ ನಾನು ಏನು ತೊಗೊಲಿಲ್ಲ, ಆಕೆ ಕರ್ಕೊಂಡು ಬರ್ತೀನಿ ನಾನು. ಈ ನಮೂನಿ ಟೈಟ್. ಇನ್ನು ವಾರಕ್ಕೊಮ್ಮೆ, ತಿಂಗಳು ದಿನಕ್ಕೊಮ್ಮೆ ಎಲ್ಲ ಗೊತ್ತಾಗಿರ್ಬೋದು. ಹೆಂಗಪ್ಪ ನೀವೆಲ್ಲ ದಿನಕ್ಕೆ ಹಂಗಾರೆ ಟೈಮಿಗೆ ಸೆಟ್ ಆಗಿಬಿಟ್ಟಿರ್ತಾರೆ ಅವರು. ಈ ಬರೋಬ್ಬರಿ 8 ಗಂಟೆ ಆಯ್ತಪ್ಪ ಅಂತಂದ್ರೆ ಜಗ್ಗುತ್ತದ. ಆಗಲೇ ಹೇಳಿಬಿಟ್ಟೆ ನಿಮಗೆ, ಆಗಲೇ ಹೊಯ್ಕೊಂಡ್ಬಿಟ್ಟಿನಿ ನಾನು. 8 ಗಂಟೆ ಆಯ್ತಪ್ಪ ಅಂದ್ರೆ ಆಕರ್ಷಣೆ ಜಗ್ಗಿ ಬಿಡ್ತದದು. 8 ಗಂಟೆ ಕುಡಿಲಿಕ್ಕಪ್ಪ ಅಂತಂದ್ರೆ ಊಟ ಹೋಗೋದಿಲ್ಲ ಅಂತಾರೆ, ನಿದ್ದೆ ಬರೋದಿಲ್ಲ ಅಂತ್ರಿ. ಹೆಂಗ್ರಿ ಇದು? ಅದೇನೆ ನಿದ್ದೆ ಏನ ನಿದ್ದೆ ಮಾಡುವಂಥದ್ದು ಔಷಧನ ಅದು? ಅಲ್ರಿ ಸರ. ಕುಡಿದು ಕುಡಿದ ಚಟಕ್ಕೆ ಬಹಳ ಜನರು ಬಲಿ ಆಗತ್ತಾರ. ಸ್ವಲ್ಪ ಕಡಿಮೆ ಮಾಡಿರಿ, ಬಿಟ್ರಕರ ಬಹಳ ಅಂದ್ರೆ ಬಹಳ ಚಲೋ ಅಂತೇಳಿ ಹೇಳಕತ್ತೀನಿ ನಾನು. ನೀವು ಅನ್ಬೋದು, ಏ ಸುಳ್ಳೆ ಮಗನ, ಬಿಡಾಕೆ ನೀರು ರೊಕ್ಕ ಕೊಡ್ತೀನಿ, ನೀ ಕೊಡ್ತೀನಿ, ಕುಡಿಯೋಕೆ ನೀರು ನೀ ಕೊಡ್ತೀನಿ ಅಂತ ಅನ್ಬೋದು. ಇಲ್ಲ ಸರ, ಯಾಕಂದ್ರೆ ಸ್ವಲ್ಪ ದುಶ್ಚಟದಿಂದ ಸ್ವಲ್ಪ ದೂರ ಇದ್ದೀವಪ್ಪ ಅಂದ್ರೆ ನಮ್ಮನ್ನೇ ನಂಬಿಕೊಂಡು ಬಂದಂಥವು ಹಿಂದೆ ಜೀವಿಗಳು ಇರ್ತಾವೆ ಅಂತ ಹೇಳಕತ್ತೀನಿ. ತಂದೆ, ತಾಯಿ, ಅಕ್ಕ, ತಮ್ಮ, ಬಂಧು ಬಳಗ ಎಲ್ಲ ಇರ್ತೈತೆ ಅಂತ ಹೇಳಕತ್ತೀನಿ ನಾನು. ಈಗ ಕುಡಿಯೋತ್ನ್ಯಾಗ ಯಾವ ರೀತಿ ಕುಡಿತಾರ ಅದೊಂದು ಹೇಳಿಬಿಡ್ತೀನಿ ನಿಮಗೆ. ಯಾಕಂದ್ರೆ ಇಷ್ಟಂಕರ ಹೇಳಿರ್ಬೋದು, ಇನ್ನೊಂದು ಸ್ವಲ್ಪ 30 ಸೆಕೆಂಡ್, ಒಂದು ನಿಮಿಷ ಆಗಿರ್ಬೋದು. ಇದೊಂದು ಸ್ವಲ್ಪ ನೋಡಿಬಿಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಲಾಸ್ಟ್ ಎಂಡಿಗೆ ಸ್ವಲ್ಪ ಥ್ರಿಲ್ ಇರುತ್ತೆ ಅಂತ ಹೇಳ್ತೀನಿ. ಈ ಕುಡಿಯೋತ್ನ್ಯಾಗ ಗ್ಲಾಸು, ನೀರು, ಸ್ನ್ಯಾಕ್ಸ್ ಬೇಕೇ ಬೇಕು. ಬೇಕಿರ್ಲಪ್ಪ ಅಂತಂದ್ರೆ ಸಾಧ್ಯನೇ ಇಲ್ಲ ಕುಡಿಯಾಕಂತೇಳಿ ಅನ್ಕೊಂಡಿರ್ಬೋದು ಸರ. ಯಾಕಂದ್ರೆ ಕುಡಿಯೋತ್ನ್ಯಾಗ ಸ್ನ್ಯಾಕ್ಸ್ ಇರ್ಲಿಕ್ಕಪ್ಪ ಅಂದರೂ ಕುಡಿತಾರೆ. ಅದು ಹೆಂಗಂತ ಅನ್ಬೋದು. ಹೇಳ್ತೀನಿ ರೀ ಸರ, ಹೇಳ್ತೀನಿ. ಕುಡಿಯೋತ್ನ್ಯಾಗ ಸ್ನ್ಯಾಕ್ಸ್ ಇರ್ಲಿಕ್ಕಪ್ಪ ಅಂತಂದ್ರೆ ಹಲೋ ಚೀಟ್ರಿ ನೀವೆಲ್ಲ ನೋಡಿರ್ಬೋದು, ಅಡಿಕೆ ಸರ. ಬರೀ ಒಂದು ಹೋಳು ಇತ್ತಪ್ಪ ಅಂತಂದ್ರೆ ಒಂದು ಕ್ವಾರ್ಟರ್ ಕುಡಿ ಮಂದಿನೂ ಐತಿ. ಬಾಳೆಹಣ್ಣು ನೀವೆಲ್ಲ ನೋಡಿರ್ಬೋದು ಆಲ್ಮೋಸ್ಟ್ ಎಲ್ಲ. ಏ ಉಸುಳೆ ಮಗನ, ಎಲ್ಲ ಗೊತ್ತೈತಿ, ಹೇಳ ಮುಂದಂತ ಅನ್ಬೋದು. ಹೇಳ್ತೀನಿ ಸರ. ಈ ಬರೀ ಬಾಳೆಹಣ್ಣು ರೀ ಸರ, ಬಾಳೆಹಣ್ಣು ತಿನ್ಕೊಂಡು ಕುಡಿತಾರ. ಕಲ್ಲಂಗಡಿ ತಿನ್ಕೊಂಡು ಕುಡಿತಾರ. ಸೇಬುಹಣ್ಣು, ಪಪ್ಪಾಯಿ ಇವೆಲ್ಲ ನೋಡಿರ್ಬೋದು, ಫ್ರೂಟ್ಸ್ ಎಲ್ಲ ನೋಡಿರ್ಬೋದು, ಹಣ್ಣು ದಿನಸಿಗಳು ಎಲ್ಲ ನೋಡಿರ್ಬೋದು. ನೀವೆಲ್ಲ ಅನ್ಕೊಂಡಿರ್ಬೋದು ಸರ್, ಏ ಅದೆಲ್ಲ ಏನು ಹೊಸದನ, ಎಲ್ಲರೂ ಮಾಡೋದ ಮಾಡ್ತಾರಂತ ಅನ್ಬೋದು. ಮಾಡ್ತಾರೆ ಸರ. ಯಾಕಂದ್ರೆ ಹಲೋ ಚಿಟ್ಟನ ಸ್ವಲ್ಪ ಇದು ಅನ್ಸುತ್ತೆ ಸರ್. ಯಾಕೆ ಬರೀ ಹಲೋ ಚಿಟ್ 1 ರೂಪಾಯ್ದಾಗ ಒಂದು ಕ್ವಾರ್ಟರ್ ಮಂದಿ ಕುಡಿ ಮಂದಿ ಐತಿ. ಬರೀ 1 ರೂಪಾಯ್ದಾಗ. ಹಂಗೆ ಅನ್ಬೇಕು, ಹಂಗೆ ತಿಳ್ಕೊಂಡ್ಕೊಬಿಡ್ರಿ ಸರ. ಮತ್ತು 1 ರೂಪಾಯ್ದಾಗ ಒಂದು ಕ್ವಾರ್ಟರ್ ಬರೋದಿಲ್ಲ. ಕುಡಿಯೋದು ಹೇಳಾಗತ್ತೀನಿ ನಾನು. ಬರೀ 1 ರೂಪಾಯ್ದಾಗ ಸ್ನ್ಯಾಕ್ಸ್ ತಿನ್ಕೊಂತನ ಒಂದು ಕ್ವಾರ್ಟರ್ ಕುಡಿತಾರ. ಇಷ್ಟೆಲ್ಲ ಕುಡಿಬೇಕಾದ್ರೆ ಹೆಂಗಪ್ಪ ಅಂತ ಹೇಳ್ತಾನೆ. ಓಕೆ ಸರ್, ಹೆಂಗಾರ ಕುಡಿಲಿ, ಹೆಂಗಾರೆ ಬಿಡಲಿ ಅಂತ ಹೇಳ್ತೇನೆ. ಆದಷ್ಟು ಹೇಳ್ತೇನೆ, ಒಂದು ಮೆಸೇಜ್ ಹೇಳಾಕತ್ತೀನಿ ನಾನು. ದಯವಿಟ್ಟು ಈ ಕುಡಿತದಿಂದ ದಯವಿಟ್ಟು ಯಾರೂ ಬಲಿಯಾಗಬೇಡ್ರಿ. ಹಿಂದೆ ನಮ್ಮನ್ನೇ ನಂಬ್ಕೊಂಬಂದ ಜೀವಿಗಳು ಇರ್ತಾವೆ ಅಂತ ಹೇಳಕತ್ತೀನಿ ನಾನು. ನನ್ನ ಮಾತಿನಲ್ಲಿ ಏನಾದ್ರು ತಪ್ಪಾಗಿತ್ತಪ್ಪ ಅಂತ ದಯವಿಟ್ಟು ನನ್ನ ಕ್ಷಮೆ ಕೇಳಕತ್ತೀನಿ ಎಲ್ಲರಿಗೂ ಅಂತ ಹೇಳಕತ್ತೀನಿ ನಾನು. ಮತ್ತೊಂದು ವಿಡಿಯೋ ಸಿಗ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬರ್ತೀನಿ ಸರ್.